ನಮಸ್ತೆ ವೀಕ್ಷಕರೇ, Mr SHIVA ಹೊಸ ವಿಡಿಯೋಕ್ಕೆ ಸುಸ್ವಾಗತ. ಇವತ್ತು ನಾವು ಮಂತ್ರಾಲಯದಲ್ಲಿದ್ದೀವಿ. ಮಂತ್ರಾಲಯದಿಂದ ನಿಮಗೆ ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇವತ್ತು ನೀವು ನಿಮಗೆ ಇಲ್ಲಿ ಸೆಂಟ್ರಲ್ ರಿಸೆಪ್ಷನ್ ಸೆಂಟರ್ ಅಂತ ಏನು ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇಲ್ಲಿ ಮಠದ ರೂಮ್ಗಳು ನಿಮಗೆ ಸಿಗ್ತವೆ ವೀಕ್ಷಕರೇ. ನೀವು ಜೊತೆಗೆ ಇಲ್ಲಿ ಬರ್ಬೇಕಾದ್ರೆ ಒಂದು ಆಧಾರ್ ಕಾರ್ಡ್, ನಿಮ್ಮದು ಸ್ಯಾಂಪಲ್ ಕಾಪಿ ಇಲ್ಲ ತಂದು ಕೊಟ್ಟು ತಂದು ಇಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಡೆಪಾಸಿಟ್ ಮಾಡಬೇಕು ವೀಕ್ಷಕರೇ. ಮತ್ತು ರೂಮ್ಗೆ ನೀವು ಯಾವ ರೂಮ್ ಚಾಯ್ಸ್ ಮಾಡ್ತೀರಾ ಅದ್ರ ಮೇಲೆ ನಿಮ್ಮ ಪ್ರೈಸು ಡಿಸೈಡ್ ಆಗುತ್ತೆ. ನಾವು ಬುಕ್ಕಿಂಗ್ಸ್ ರೂಮ್ ಬುಕ್ಕಿಂಗ್ಸ್ ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ತೀನಿ. ವಿಡಿಯೋ ಕಂಟಿನ್ಯೂ ಆಗಿ ನೋಡಿ ವೀಕ್ಷಕರೇ.
ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಇವಾಗ ಬಿಲ್ಡಿಂಗ್ ಒಳಗಡೆ ಬಂದಿದ್ದೀವಿ. ನಮ್ಮ ರಂಗ ಇಲ್ಲಿ ನೋಡಿ ರೂಮ್ ಹುಡುಕ್ತಾ ಇದ್ದಾನೆ. ಎಷ್ಟೋ ರೂಮ್ ನಂಬರು? ತ್ರೀ ಟೆನ್ ಅಂತೆ ರೂಮ್ ನಂಬರು. ಇಲ್ಲಿ ತ್ರೀ not one ಐತೆ.
ಎಲ್ಲ ಹುಡ್ಕೋ.
ಫೈನಲಿ ರೂಮ್ ನಂಬರ್ ಸಿಕ್ತು ತ್ರೀ ಟೆನ್. ಲಾಕ್ ಓಪನ್ ಮಾಡಪ್ಪ.
ಫ್ರೆಂಡ್ಸ್, ತುಂಬ ಕಷ್ಟ ಫ್ರೆಂಡ್ಸ್, ರೂಮ್ ಹಿಡ್ಕೊಂಡೆಲ್ಲ ಬರೋದಿಲ್ಲ.
ಡೈಲಾಗ್ ಹೊಡಿತಾವ್ ನೋಡಿ ಏನೋ ರಂಗ. ನೋಡಿ, ಮೇಂಟೆನೆನ್ಸ್ ಎಲ್ಲ ರೂಮ್ ಸಖತ್ತಾಗಿ ನೀಟಾಗಿ ಐತೆ, ನೋಡ್ತಾ ಇರ್ಬೋದು ನಾವು. ನೋಡಿ ವೀಕ್ಷಕರೇ, ರೂಮ್ ಎಲ್ಲ ನೀಟಾಗಿ ಮೇಂಟೆನೆನ್ಸ್ ಐತೆ. ನಿಮಗೆ ರೂಮ್ ಡೀಟೇಲ್ಸ್ ಫುಲ್ ಹೇಳ್ತೀನಿ, ಹಂಗೆ ಇರಿ ವೀಕ್ಷಕರೇ.
ವೀಕ್ಷಕರೇ, ನಿಮ್ಗಾಗಲೇ ಹೇಳ್ದಂಗೆ ನಾನು ರೂಮ್ ಬುಕ್ಕಿಂಗ್ಸ್ ಹೇಗೆ ಮಾಡೋದು ಹೇಳ್ಕೊಡ್ತೀನಿ ಅಂತ ಹೇಳ್ದೆ ವೀಕ್ಷಕರೇ. ಬ- ಮಂತ್ರಾಲಯದಲ್ಲಿ ಬಿಫೋರ್ ನೀವು ಬರೋಕ್ಕಿಂತ ಮುಂಚೆ ಈ ವೆಬ್ಸೈಟ್ ನಾನು ಇಲ್ಲಿ ಏನು ಹಾಕಿದ್ದೀನಿ ಅದನ್ನು ನೀವು ಓಪನ್ ಮಾಡ್ಕೊಳ್ಳಿ ನಿಮ್ಮ ಫೋನಲ್ಲಿ ವೀಕ್ಷಕರೇ. ಫೋನ್ ಇಲ್ಲ ಲ್ಯಾಪ್ಟಾಪ್ ಯಾವ್ದಾರು ಆಗಲಿ ಗೂಗಲಲ್ಲಿ ಓಪನ್ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ನೀವು ಫ್ರೆಂಡ್ಸ್ ಇಲ್ಲ ತ್ರೀ ಮೆಂಬರ್ಸ್ ಆ ಥರ ಬರ್ತೀರಾ ಅಂತಂದರೆ one week two week before book ಮಾಡಿ. ಇಲ್ಲ ಫ್ಯಾಮಿಲಿ ಜನ ಜಾಸ್ತಿ ಜನ ಬರ್ತಾ ಇದ್ದೀರಾ ಅಂತಂದರೆ ನೀವು ಬಿಫೋರ್ ಒನ್ ಮಂತ್ ಬುಕ್ ಮಾಡ್ಕೊಂಡ್ರೆ ಬೆಟರ್. ಯಾಕಂದರೆ ನೀವು ನೋಡ್ತಾ ಇದ್ದೀರಾ ಇಲ್ಲ ಆಲ್ಮೋಸ್ಟ್ ಇವಾಗ ನಾವು ಸುಮ್ಮ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಆಲ್ಮೋಸ್ಟ್ ಎಲ್ಲ ಫುಲ್ ಅಂತ ತೋರಿಸ್ತಾ ಇದೆ. ಫ್ಯಾಮಿಲಿ ಜೊತೆ ಬರ್ತೀರಾ ಅಂದರೆ ವೀಕ್ಷಕರೇ ಬೆಸ್ಟು ವೆಬ್ಸೈಟಲ್ಲಿ ಬುಕ್ ಮಾಡ್ಕೊಂಡು ಬನ್ನಿ ವೀಕ್ಷಕರೇ.
ವೀಕ್ಷಕರೇ, ನಾನು ಮತ್ತು ಇವಾಗ ರಂಗ ಇಬ್ಬರು ನಾಷ್ಟ ಮಾಡೋಕೆ ಹೋಗ್ತಾ ಇದ್ದೀವಿ. ಎಲ್ಲ ನೀಟಾಗಿ ಹೈಜೀನಾಗಿ ಕ್ಲೀನಾಗಿ ಇಟ್ಟಿದ್ದಾರೆ. ನಮಗೆ ಆ್ಯಕ್ಚುಲಿ ಹೊಸ ಬ್ಲಾಕ್ ಸಿಕ್ಕಿರೋದು.
ಕೆಳಗಡೆ ಹೋಗೋಕ್ಕೆ ನಮ್ಗೆ ರೂಟೇ ಗೊತ್ತಾಗ್ತಾ ಇಲ್ಲ. ನೋಡ್ರಿ ಇಲ್ಲಿ ವ್ಯೂ ಯಾವ ಥರ ಇದೆ ಅಂತ. ಫುಲ್ಲು ಹೊಸ ಬ್ಲಾಕು ನಮಗೆ ಸಿಕ್ಕಿರೋದು. ಕೆಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಟಿಫನ್ ಏನು ಮಾಡೋಣ ಅಂತ ನೋಡೋಣ. ನಮ್ಮ ರಂಗ ಏನು ಕೊಡಿಸ್ತಾನೆ ಟಿಫನು ತಿನ್ನೋದೆ. ರಂಗ ನೀವು ನೋಡಿ ವೀಕ್ಷಕರೇ, ಇದೇ ನಮ್ಗೆ ಹೊಸ ಬ್ಲಾಕ್ ಕೊಟ್ಟಿರೋದು. ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ, ಎಷ್ಟು ಚೆನ್ನಾಗಿದೆ ಪೇಂಟಿಂಗು ನೋಡಿ. ಮೂಲ ರಾಮ ನಿಲಯ ಅಂತೆ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ.
ಎಲ್ಲರೂ ಕನ್ನಡ ಮೇಂಟೈನ್ ಮಾಡಿದ್ದಾರೆ ಫ್ರೆಂಡ್ಸ್ ನೋಡಿ.
ನಮ್ಮ ರಂಗ ಏನೋ ಹೇಳ್ತಾ ಇದ್ದಾನೆ, ಏನು ಹೇಳ ರಂಗ?
ಇಲ್ಲಿ ಕನ್ನಡ ನೋಡಿ ಆಂಧ್ರ ಪ್ರದೇಶದಲ್ಲಿ ತುಂಬಾ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್. ನೋಡಿ ಎಲ್ಲ ಕಡೆ ಕನ್ನಡ ಬೋರ್ಡ್ ಹಾಕಿದ್ದಾರೆ ಆಂಧ್ರ.
ಕನ್ ಅಲ್ಲಿ ಗೇಟ್ ಕ್ಲೋಸ್ ಆಗಿದೆ, ದಯವಿಟ್ಟು ಈ ಕಡೆ ಬರಬೇಕು ಅಂತ ವಿನ ವಿನಂತಿ.
ನೋಡಿ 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 ಎಲ್ಲ ಕಡೆ ಕನ್ನಡ ಯೂಸ್ ಮಾಡಿದ್ದಾರೆ, ತುಂಬಾ ಖುಷಿ ಆಗ್ತಾ ಇದೆ.
ಎಲ್ಲೋ ಎಲ್ಲ ಕಡೆ ಕನ್ನಡ ಬಳಸಿದ್ದಾರೆ, ತುಂಬ ಖುಷಿ ಆಯ್ತು.
ನಮ್ಮ ರೂಮಿಂದ ದೇವಸ್ಥಾನ ಪಾಯಿಂಟ್ ವ್ಯೂ ಹೆಂಗೆ ಕಾಣಿಸ್ತಿದೆ ಅಂತ, ಪಾರ್ಕಿಂಗ್ ಪಾಯಿಂಟ್ ಕಾಣಿಸ್ತಿದೆ, ದೇವಸ್ಥಾನ ಕಾಣಿಸ್ತಿಲ್ಲ. ನನ್ನ ಔಟ್ಫಿಟ್ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ ನಮ್ಮ ರಂಗ ರೆಡಿ ಆಗ್ತಾವನೆ. ಆಗ್ಲಿಂದ ರೆಡಿ ಆಗ್ಬಿಟ್ಟು ಫೋಟೋಶೂಟ್ ಮೇಲೆ ಫೋಟೋಶೂಟ್ ಮಾಡ್ಕೊತೀನಿ ಅವನೇ. ನೋಡಿ ನನ್ನ ಔಟ್ಫಿಟ್ಟು, ವೈಟ್ ಶರ್ಟು, ಪಂಚೆ, ಟ್ರೆಡಿಷ್ನಲ್ ಡ್ರೆಸ್ಸು. ದೇವಸ್ಥಾನಕ್ಕೆ ನೀನು ಹೊರಡ್ತೀವಿ. ಇವನು ಆಗ್ಲಿಂದ ರೆಡಿ ಆಗ್ತೇನೆ ಅವನೇ, ಫೋಟೋ ಹೊಡ್ಕೊತೇನೆ ಅವನೇ. ನಾನು ನೋಡಿ ನೋಡಿ ಸಾಕಾಯಿತು, ಬಾರೋ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ವೆದರ್ ನೋಡಿ ಬಿಸಿಲಿಲ್ಲ, ಈಗ ಲೈಟಾಗಿ ಬಿಸಿಲು ಬರ್ತೈತೆ. ಪಾರ್ಕಿಂಗ್ ಪಾಯಿಂಟ್ ಇದು, ಇಲ್ಲಿ ನೋಡ್ತಾ ಇದ್ದೀರಲ್ಲ ಪಾರ್ಕಿಂಗ್ ಪಾಯಿಂಟ್. ಮೋಸ್ಟ್ಲಿ ದೇವಸ್ಥಾನಕ್ಕೆ ಆ ಕಡೆ ಹೋಗ್ಬೇಕು ಅನ್ಸುತ್ತೆ ವೀಕ್ಷಕರೇ, ಆ ಕಡೆ ಹೋಗ್ಬೇಕು ಅನ್ಸುತ್ತೆ. ಹೋಗ್ಬಿಟ್ಟು ನಿಮಗೆ ತೋರಿಸ್ತೀವಿ. ಇವಾಗ ಹೊರಟಿದ್ದೀವಿ. ಟೈಮ್ ಎಷ್ಟು ರಂಗ? ಟೈಮ್ ತೋರಿಸು.
ಓ ಲೆವೆನ್ ಓ ಕ್ಲಾಕ್ ಆಯ್ತು, ಬಾರಮ್ಮ.
ಲೆವೆನ್ ಸಿಕ್ಸ್ ಆಗಿದೆ ಟೈಮು. ಹೊರಡ್ತಾ ಇದ್ದೀವಿ. ಸರಿ ನಡಿಯ ಹೊರಡೋಣ. ವೀಕ್ಷಕರೇ ನೋಡಿ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ವೀಕ್ಷಕರೇ ನೀವು ನೋಡ್ತಾ ಇದ್ದೀರಾ ನೋಡ್ರಿ ಅಲ್ಲಿ ಎಂಟ್ರೆನ್ಸು, ರಾಮ ಮತ್ತು ರಾಘವೇಂದ್ರ ಸ್ವಾಮಿ ನೋಡ್ತಾ ಇರ್ಬೋದು. ರಾಘವೇಂದ್ರ ಸ್ವಾಮಿ ಮುಂದೆ ರಾಘವೇಂದ್ರ. ನೀವು ನೋಡಿ ಹೊರಗಡೆ ಎಂಟ್ರೆನ್ಸು ನೋಡ್ತಾ ಇದ್ದೀರಾ ವೀಕ್ಷಕರೇ. ನೋಡಿ ಆರ್ಚು, ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ ವೀಕ್ಷಕರೇ. ನೀವು ನೋಡ್ತಾ ಇರ್ಬೋದು ಸ್ವರ್ಗಕ್ಕೆ ಎಂಟ್ರಿ ಕೊಟ್ಟಂಗೆ ಆಗೈತೆ ನೋಡಿ. ಫುಲ್ಲು ಫೋಟೋ ಹೊಡಿಬೇಕು ವೀಕ್ಷಕರೇ. ನೋಡ್ತಾ ಇರ್ಬೋದು ಸ್ವರ್ಗಕ್ಕೆ ಬಂದಂಗೆ ಫೀಲ್ ಆಗ್ತೈತೆ ನೋಡಿ. ಏನು ಗಾಳಿ ಬೀಸ್ತೈತೆ ಅಂದರೆ ನೆಕ್ಸ್ಟ್ ಲೆವೆಲು. ನಾವು ಸೀರಿಯಸ್ಲಿ ಫಸ್ಟ್ ಟೈಮ್ ಬರ್ತಾ ಇರೋದು. ರಂಗ ಹೆಂಗೈತೆ
ತುಂಬಾ ಚೆನ್ನಾಗಿದೆ ಕಣ ವೆದರ್.
ವೆದರೆಲ್ಲ?
ದೇವಸ್ಥಾನದ ಅಷ್ಟೇ ವಾತಾವರಣ, ಇಲ್ಲಿಯ ಜಾಗ ಅಷ್ಟೇ ಚೆನ್ನಾಗಿದೆ, ಅಷ್ಟೇ ವಿಶಾಲವಾಗಿದೆ.
ದೇವಸ್ಥಾನ ಹೆಂಗೈತೆ?
ಒಂಥರ ಸಮಾಧಾನ ಅನಿಸ್ತಾ ಇದೆ ಈ ಪ್ಲೇಸ್.
ನೆಕ್ಸ್ಟ್ ಲೆವೆಲ್ ಸ್ವರ್ಗ ಇದ್ದಂಗೆ ಐತೆ ನೋಡಿ. ವ್ಯೂ ನೋಡಿ.
ವೀಕ್ಷಕರೇ, ಇವಾಗ ನೀವು ನೋಡ್ತಾ ಇರ್ಬೋದು ನಮ್ಮ ಈಗ ಮಂತ್ರಾಲಯ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಫ್ರಂಟಲ್ಲಿ ಇದೀವಿ ನಾವು ಇವಾಗ. ಅಲ್ಲಿ ನೋಡ್ತಾ ಇರ್ಬೋದು, ನೀವು ಗಮನಿಸ್ತಾ ಇರ್ಬೋದು. ಒಂದು ಫುಲ್ ಖುಷಿ ವಿಚಾರ ಏನಂದರೆ, ಆಂಧ್ರದಲ್ಲಿ ಐತೆ ದೇವಸ್ಥಾನ, ಬಟ್ ಕನ್ನಡದಲ್ಲಿ ಹಾಕಿದ್ದಾರೆ ರಾಘವೇಂದ್ರ ಸ್ವಾಮಿ ಶ್ಲೋಕನ. ಇದೊಂದು ಹೆಮ್ಮೆ ವಿಷಯ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ ನೋಡಿ ಅಲ್ಲಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಅಲ್ಲಿ ನೋಡಿ ಮೇಲ್ಗಡೆ ದೇವಸ್ಥಾನ.